ನಮಸ್ಕಾರ. ಇವತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ಜವಾರಿ ದೊಣ್ಣೆ ಮೆಣಸಿನಕಾಯಿ ಪಲ್ಯ ಮಾಡೋದಂತ ತೋರಿಸ್ತಾನೆ. ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಇದೊಂದು ಪಲ್ಯ ಇದ್ದು ಬಿಟ್ರೆ ನೋಡ್ರಿ, ಎರಡು ರೊಟ್ಟಿ ಜಾಸ್ತಿ ಹೋಗ್ತಾವು. ಅನ್ನಕ್ಕೂ ಸಾಂಬಾರು ಮಾಡೋದು ಬೇಡ, ಅಷ್ಟು ರುಚಿಯಾಗಿ ಬರ್ತೈತಿ ಇದು ಗ್ರೇವಿ. ಈಗ ನೋಡ್ರಿ, ಇವನ್ನ ಸ್ವಚ್ಛಾಗಿ ತೊಳ್ಕೊಂಡು ಬಾಳ್ಗೆ ಒಳಗೆ ಹಾಕೀನಿ. ಸ್ವಲ್ಪ ನೀರು ಹೋಗ್ಲಿ ಅಂತ ಕೈ ಆಡಿಸಿದೆ. ಆ ನಂತರ ಆಯಿಲ್ ಹಾಕ್ಬೇಕಿಲ್ಲ, ಚಟ್ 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 ಅಂತ ಸಿಡಿತೈತೆ ಮುಖಕ್ಕೆ ಎಣ್ಣೆ. ಇವು ಡ್ರೈ ಆಗಿದ ನಂತರ ಎಣ್ಣೆ ಹಾಕಿ ಚೆಂದಾಗಿ ಇವನ್ನ ಫ್ರೈ ಮಾಡಬೇಕು. 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಚೆಂದಾಗಿ ಇದನ್ನ ಫ್ರೈ ಮಾಡ್ತಾನೆ ನೋಡಿರಿ. ಮೇಲೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಸ್ಪಾಟ್ ಬರಬೇಕು. ಈ ಥರ ಹುರಿಬೇಕು. ಇವನ್ನೊಂದು ಪ್ಲೇಟಿಗೆ ತೆಗೆದಿಟ್ಕೊಳೋಣ. ಈ ಬಾಳ್ಗೆ ನೋಡ್ರಿ, ಇಷ್ಟು ಚಂದ ಹುರಿಬೇಕು ಹಿಂಗೆ. ಈ ಬಾಳ್ಗೆ ಸೈಡಿಗೆ ಇಟ್ಕೊಳೋನು. ಒಂದು ಚಿಕ್ಕ ಬಾಳ್ಗೆ ಇಟ್ಕೊಂಡು ಇದಕ್ಕೊಂದು ಮಸಾಲೆ ಮಾಡೋಣ. ಒಂದು ಮುಟ್ಟಿಗೆ ಶೇಂಗಾ, ಒಂದು ಮುಟ್ಟಿಗೆ ಒಣ ಕೊಬ್ಬರಿ, 2 ಸ್ಪೂನ್ ಬಿಳಿ ಎಳ್ಳು. ಇವನ್ನ ಫ್ರೈ ಮಾಡಿಕೊಂಡು ಆರಿದ ನಂತರ ಪೌಡ್ರ್ ಮಾಡ್ಕೋಬೇಕು ತರಿ ತರಿಯಾಗಿ. ಶೇಂಗಾ ಆಲ್ರೆಡಿ ಹುರಿದಾವು. ಒಣ ಕೊಬ್ಬರಿ ಹಾಕೋಣ. ಕೊಬ್ಬರಿ ಏನು ತೀರ ಕೆಂಪು ಮಾಡ್ಬೇಕಂತ ಏನಿಲ್ಲ, ಎಳ್ಳೂ ಅಷ್ಟೇ. ಅದಕ್ಕೆ ಶೇಂಗಾದಾಗ ಹಾಕಿಬಿಟ್ಟೆ ನಡೀತೈತಿ. ಸ್ವಲ್ಪ ಕೊಬ್ಬರಿ ಹುರಿದ ನಂತರ ಎಳ್ಳು ಹಾಕೋಣ. ಅದನ್ನು ಕೂಡ ಸ್ವಲ್ಪ ಬಿಸಿ ಮಾಡ್ಕೊಂಡು ತೆಗೆದುಬಿಟ್ರೆ ಸಾಕು, ಚಟ್ಪಟ್ ಚಟ್ಪಟ್ ಅಂತ ಈ ಬಿಸಿಗೆನ ಹುರಿದು ಬಿಡ್ತಾವು. ಸಾಕಿನ್ನ ಇದು ಆರಿದ ನಂತರ ಸ್ವಲ್ಪ ತರಿತರಿಯಾಗಿ ರವ ರವ ಹತ್ತಿರ್ಬೇಕು, ಆ ಥರ ಗ್ರೈಂಡ್ ಮಾಡ್ಕೋಬೇಕು. ನೈಸ್ ಪೇಸ್ಟ್ ಅಲ್ಲ. ಆರಾಕಿಡೋಣ ಇದನ್ನ. ನೋಡಿರಿ, ಸ್ವಲ್ಪ ತಣ್ಣಗಾದ ನಂತರ ಜಾರಿಗೆ ಹಾಕ್ಕೊಂಡು ರುಬ್ಕೊಂಬರೋಣ. ಈ ಮೂರು ಪದಾರ್ಥ ಹಾಕಲೇಬೇಕು. ಇದು ರುಚಿ ಬರಬೇಕು ಅಂದ್ರೆ ಗ್ರೇವಿ, ಇಲ್ಲಾಂದ್ರೆ ಸರಿ ಆಗಲ್ಲ, ನೀರು ನೀರಾಕತಿ. ಯಾವುದೇ ಎಣ್ಣೆಗಾಯಿ ಪಲ್ಯ ಮಾಡಲಿ ಈ ಪೌಡ್ರು ಬೇಕು, ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕು. ಇವಾಗ ಪೌಡ್ರ್ ಮಾಡಿ ಬಂದಿದ್ದಾತು. ಒಗ್ಗರಣೆ ಹಾಕೋನು. ಮೆಣಸಿನ್ಕಾಯಿ ಸ್ಟಫಿಂಗ್ ರೆಡಿ ಮಾಡ್ಕೊಳೋನು. 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕೋನು. ಸಾಸಿವೆ ಜೀರಿಗೆ ಹಾಕೋನು.
ಅವು ಚಟಪಟ ಅಂದ ತಕ್ಷಣ ಈರುಳ್ಳಿ ಹಾಕೋನು. 2 ಮೀಡಿಯಮ್ ಈರುಳ್ಳಿ ಇಲ್ಲಿ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿನಿ. ಕರಿಬೇವು ಹಾಕೋನು ಒಂದು ಕಡ್ಡಿ. 2 ಈರುಳ್ಳಿ ಮೀಡಿಯಮ್ ಈರುಳ್ಳಿ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿನಿ. ಎಷ್ಟು ಸಾಧ್ಯ ಅಷ್ಟು ಸಣ್ಣಗೆ ಹೆಚ್ಚಬೇಕು. ಸ್ವಲ್ಪ ಕೊತ್ತಂಬರಿ ಹಾಕೋನು, ಅಂದ್ರೆ ತುಂಬಬೇಕಲ್ಲ ಮೆಣಸಿನ್ಕಾಯಿ ಒಳಗೆ ಅದಕ್ಕೆ. ಇವತ್ತು ಜೋಳದ ರೊಟ್ಟಿ ಮಾಡಕತ್ತೀನಿ ನಾನು, ತೋರಿಸ್ತೇನೆ ನಿಮಗೆ ಒಂದೇ ಒಂದು ರೊಟ್ಟಿ ಬೇಯಿಸಿ. ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ. ಸಣ್ಣ ಉರಿಯೊಳಗೆ ಬೇಯಿಸ್ಕೋಬೇಕು, ಸೀದ ಹೋಗಬಾರ್ದು ಇದು ಒಗ್ಗರಣೆ. ನೋಡಿರಿ, ಮನೆಯೊಳಗೆ ಮಾಡಿಟ್ಟಂಥ ಮಸಾಲೆ ಪುಡಿ 1 ಸ್ಪೂನ್, ಚಿಕ್ಕ ಸ್ಪೂನ್ಲೆ. ಜಾಸ್ತಿ ಮಸಾಲೆ ಇದಕ್ಕೇನು ಬೇಡ. 2 ಟೇಬಲ್ ಸ್ಪೂನ್ ಹುಣಸೆ ರಸ ಹಾಕಬೇಕು. ಎಣಗಾಯಿ ಪಲ್ಯಗಳಿಗೆ ಹುಳಿ ಬೆಲ್ಲ, ಆಗಲ್ ಮಾಡಿದಂಥ ಮಸಾಲ ಪೌಡ್ರು, ಶೇಂಗಾ, ಒಣಕೊಬ್ಬರಿ, ಎಳ್ಳು ಇದಿರಲೇಬೇಕು. ಹುಳಿ ಹಾಕಿದ ಬೆಲ್ಲ ಹಾಕಲೇಬೇಕು ಉತ್ತರ ಕರ್ನಾಟಕದ ಅಡುಗೆಗೆ. ಆನಂತರ 2 ಟೇಬಲ್ ಸ್ಪೂನು ಈ ಪೌಡ್ರ್ ಹಾಕೋಣ. ಇದನ್ನೆಲ್ಲ ಚೆಂದಾಗಿ ಮಿಕ್ಸ್ ಮಾಡೋಣ. ನೋಡಿರಿ, ಈಗ ಒಳ್ಳೆ ಘಮ ಘಮ ಅಂತ ಅನ್ನಕತ್ತೈತಿ ಸ್ಟಫಿಂಗು. ಈಗ ಒಂದೊಂದೇ ಈ ಮೆಣಸಿನ್ಕಾಯಿ ತೊಗೊಂಡು ಈ ಥರ ನಡು ಸೀಳಿ ಈ ಮಸಾಲೆ ತುಂಬ್ಕೊಳ್ಳೋಣ. ಇನ್ನೊಂದಿಲ್ಲಿ ಮೆಣಸಿನ್ಕಾಯಿ ಬಹಳ ಖಾರ ಇಲ್ಲಂದ್ರೆ ಇದೇ ಥರ ತುಂಬ್ರಿ. ಅಕಸ್ಮಾತ್ ಮೆಣಸಿನ್ಕಾಯಿ ಒಂದೊಂದು ಸಲ ಖಾರನೂ ಬರ್ತಾವಲ್ಲ, ಖಾರ ಇದ್ದವು ಅಂದ್ರೆ ಅದ್ರ ನಡುವಿನ ಬೀಜ ತೆಗೆದು ಬಿಡಬೇಕು. ತೋರಿಸ್ತೇನಂತ ಈಗ ನೋಡಿರಿ, ಅದರೊಳಗಿನ ಬೀಜ ಈ ಥರ ತೆಗೆದು ಬಿಡಬೇಕು, ತೆಗೆದು ತುಂಬಬೇಕು. ಇವು ಒಂದು ಸ್ವಲ್ಪ ಖಾರ ಜಾಸ್ತಿ ಇದಾವೆ. ಒಂದು ತುಂಬಿಟ್ಬಿಟ್ಟೆ, ಆನಂತರ ನೋಡಿದೆ ಖಾರ ಅದಾವೆ ಇವು. ಹೀಗಾಗಿ ನಡುವಿನ ಬೀಜನ ಈ ಸೆಂಟ್ರಿಗೆ ಸೀಳಿಬಿಟ್ರೆ ನಡುವಿನ ಬೀಜ ನೋಡ್ರಿ ಹಿಂಗೆ ಗುಡ್ಡೆ ಇರ್ತೈತೆ, ಅದನ್ನ ತೆಗೆದುಬಿಟ್ರೆ ಆಯಿತು. ತೆಗೆದು ತುಂಬಿದ್ರೆ ಅಷ್ಟು ಖಾರ ಆಗೋದಲ್ಲ. ಆನಂತರ ಈ ದಪ್ಪ ಮೆಣಸಿನ್ಕಾಯಿ ಪಲ್ಯ ಮಾಡಿಂದ ಇದ್ರ ಜೊತೆಗೆ ಮೊಸರು ಇರಲೇಬೇಕು. ಮೊಸರು ಅಥವಾ ಸಪ್ಪನ ಬೇಳೆ, ಬರೀ ಬೇಳೆ ತೊಗರಿ ಬೇಳೆ ಕುದಿಸಿ ಉಪ್ಪು ಹಾಕಿ ಮಸ್ತ್ ಇಟ್ಟಿರಬೇಕು. ನಾನಿವತ್ತು ಇದ್ರ ಜೊತೆ ಮೊಸರು ಐತಿ, ಬೇಳೆ ಮಾಡಲಿಲ್ಲ. ಕುದಿಯೋ ಮಟ್ಟಿಗೆ ನೀರು ಹಾಕೋಣ. ಇದಕ್ಕೆ ಒಂದು ಕುಡಿಯೋ ನೀರಿನ ಲೋಟದಲ್ಲೇ ಒಂದು ಲೋಟ ನೀರು ಹಾಕ್ತೀನಿ.
ಈ ಸ್ಟಫಿಂಗ್ ಏನು ಮಸಾಲ ಉಳಿದಿರ್ತೈತಿ ಅದನ್ನೂ ಇದ್ರಾಗ ಹಾಕಿ ಸಣ್ಣ ಉರಿಯೊಳಗೆ ಒಂದು 2 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಬಿಟ್ರೆ ಅಗದಿ ಮಸ್ತ ಟೇಸ್ಟಿ ಆದಂಥ ಎಣಗಾಯಿ ದಪ್ಪ ಮೆಣಸಿನ್ಕಾಯಿ ಪಲ್ಯ ರೆಡಿ ಆಗ್ತತಿ. ರೊಟ್ಟಿ ಜೊತೆ ಮಸ್ತ್ ಮಸ್ತ್ ನೋಡ್ರಿ ಇದು. ಯಾರೆಲ್ಲ ನಾ ಹಾಕೋ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ಗೆ ಇರಲಿ. ನೋಡಿರಿ, ಆಗಾಗ ಕೈ ಆಡಿಸ್ತಾ ಕೈ ಆಡಿಸ್ತಾ ತಳ ಹಿಡಿತೈತಿದು, ಶೇಂಗಾ ಗಿಂಗ ಹಾಕಿವೆಲ್ಲ, ಅದಕ್ಕೆ ಕೈ ಆಡಿಸ್ತಾ ಬೇಯಿಸ್ಬೇಕು. ಒಂದು 2-3 ಸಲ ಕೈ ಆಡಿಸಿದ್ನ ಬೇಯಿಸ್ಬೇಕು. ಇನ್ನೊಂದು ಸ್ವಲ್ಪ ಬೆಂದ್ರೆ ಸಾಕಿದು, ಯಾಕಂದ್ರೆ ಆಲ್ರೆಡಿ ಹುರಿದಿರ್ತೇವೆ ಮೆಣಸಿನ್ಕಾಯಿ. ಬೆಂಗಳೂರು ಮೈಸೂರು ಕಡೆ ಈ ಮೆಣಸಿನ್ಕಾಯಿ ಸಿಗೋದೇ ಇಲ್ಲ. ನಮ್ಮ ಉತ್ತರ ಕರ್ನಾಟಕದಾಗ ಫೇಮಸ್ ಇದು. ಭಾಳ ಅಂದ್ರೆ ಭಾಳ ರುಚಿ ಆಗ್ತತಿ. ಸಿಕ್ಕರೆ ಒಂದು ಸಲ ಮಾಡಿರಿ, ಇಲ್ಲಾಂದ್ರೆ ಉತ್ತರ ಕರ್ನಾಟಕ ಕಡೆ ಬಂದಾಗ ಈ ಪಲ್ಯ ತಪ್ಪದ ತಿನ್ನಿರಿ. ಎಲ್ಲಿ ತಿನ್ಬೇಕ್ರಿ ಅಂತ ಕೇಳಬೇಡ್ರಿ. ಉತ್ತರ ಕರ್ನಾಟಕ ಕಡೆ ಬಂದವರು ಬಸವೇಶ್ವರ ಖಾನಾವಳಿಗೆ ಹೋಗ್ರಿ, ಪಕ್ಕಾ ಉತ್ತರ ಕರ್ನಾಟಕದ ಊಟ ಸಿಗ್ತೈತಿ ಸಮೀರಿ. ನೋಡಿರಿ, ಫೈನಲ್ ಆಗಿ ಕೊತ್ತಂಬರಿ ಹಾಕಿ ರೆಡಿ ಆಯಿತು. ಸರ್ವ್ ಮಾಡಿ ತೋರ್ಸಾಕ್ತೇನೆ ಪ್ಲೇಟಿಗೆ. ಇದರ ಜೊತೆಗೆ ಒಂದೇ ಒಂದು ರೊಟ್ಟಿ ಬೇಯಿಸಿ ತೋರಿಸ್ತೇನೆ ನಿಮ್ಗೆ. ಬಿಸಿ ಬಿಸಿ ಜೋಳದ ರೊಟ್ಟಿ ಜೋಡಿ 2 ತಿನ್ನಲ್ಲಿ 4 ರೊಟ್ಟಿ ತಿಂತಾರೆ ನೋಡ್ರಿ. ಅಷ್ಟೊಂದು ಟೇಸ್ಟಿಯಾಗಿ ಬರ್ತೈತಿ ಇದು ಪಲ್ಯ. ಈಗ ಒಂದೇ ಒಂದು ರೊಟ್ಟಿ ಮಾಡಾಕತ್ತಿದ್ದೆ, ಒಂದು ತೋರಿಸ್ತೇನೆ ನಿಮ್ಗೆ ನೋಡ್ರಿ. ಹಾಕಿ ಸ್ವಲ್ಪ ಹೊತ್ತಿಗೆ ಸ್ವಲ್ಪ ನೀರು ಹಚ್ಚಬೇಕು. ಪೂರ್ತಿ ರೊಟ್ಟಿ ಪೂರ್ತಿ ಸ್ಪ್ರೆಡ್ ಮಾಡಬೇಕು ನೀರನ್ನ. ಇದನ್ನು ಸ್ವಲ್ಪ ಹೊತ್ತಿಗೆ ತಿರುಗಿಸಿ ಹಾಕಬೇಕು. ಉರಿ ಜೋರಾಗೇ ಇರಬೇಕು ರೊಟ್ಟಿಗೆ ಚಪಾತಿಗೆ ಯಾವಾಗಲೂ. ನೋಡಿರಿ, ಎಲ್ಲೂ ಹೊತ್ತಂಗಿಲ್ಲ, ಸೀದೋಗಂಗಿಲ್ಲ, ಅಷ್ಟು ಚಂದ ವೈಟಾಗೆ ಬಂದವು ರೊಟ್ಟಿ. ಮೀಡಿಯಮ್ಗಿಂತ ಸ್ವಲ್ಪ ಜಾಸ್ತಿ ಉರಿ ಇಡಬೇಕು. ಈ ಥರ ತಿರುಗಿಸಿ ಹಾಕಿದ ಒಂದು ಕಾಟನ್ ಬಟ್ಟೆ ತೊಗೊಂಡು ಎಲ್ಲ ಕಡೆ ಫ್ರೆಶ್ ಮಾಡಿ ಚೆಂದಾಗಿ ಎರಡೂ ಕಡೆ ಬೇಯಿಸ್ಕೋಬೇಕು. ಮೆತ್ತಗೆ ಹೋಳ್ಗೆ ಟೈಪ್ ಬರ್ತಾವೆ ನೋಡ್ರಿ ರೊಟ್ಟಿ. ಸಂಜೆ ಮಠ ಇಟ್ಟರು ಇದೇ ಥರ ಮೆತ್ತಗಿರ್ತಾವು, ಬಿರುಸಾಗಲ್ಲ.
ನೋಡಿರಿ, ರೆಡಿ ಆಯ್ತು ರೊಟ್ಟಿ. ಎಷ್ಟು ಮೆತ್ತಗೆ ಬಂದೈತಿ, ಮಡಿಚಿ ತೋರ್ಸಕತ್ತೇನೆ ನೋಡಿರಿ. ಈಗ ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ. ನಮ್ಮ ರೊಟ್ಟಿ ಊಟ ಈ ಥರ ಇರ್ತೈತಿ. ದೊಣ್ಣೆಗಾಯಿ ಪಲ್ಯ, ಮೊಸರು, ಸೌತೆಕಾಯಿ, ರೊಟ್ಟಿ. ಎರಡು ರೊಟ್ಟಿ ಹೋಗಲ್ಲ, ನಾಲ್ಕು ರೊಟ್ಟಿ ಹೋಗ್ತಾವೆ ನೋಡಿರಿ. ಈ ಥರ ನೀವು ಒಂದು ಸಲ ಟ್ರೈ ಮಾಡಿರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಸೌತೆಕಾಯಿ ನೋಡಿರಿ ಎಷ್ಟು ಎಳೆಯವದಾವು. ಇವು ಕೂಡ ಬೆಂಗಳೂರು ಮೈಸೂರಿನಾಗ ಸಿಗಂಗಿಲ್ಲ, ನಮ್ಮ ಉತ್ತರ ಕರ್ನಾಟಕದಾಗ ಸಿಗ್ತಾವೆ ಸೌತೆಕಾಯಿ. ಎಷ್ಟು ಸ್ಮೂತಾಗ್ಯಾವ ನೋಡ್ರಿ ರೊಟ್ಟಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ನಮಸ್ಕಾರ.